ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಅಕ್ಕಿ ಉಪಯೋಗಿಸ್ಕೊಂಡು ನಾನಿಲ್ಲಿ ಉಪ್ಪಿಟ್ಟನ್ನು ಮಾಡ್ಕೋತಾ ಇದ್ದೀನಿ. ಜೊತೆಗೆ ಅವರೆಬೇಳೆಯಿಂದ ಸೂಪರ್ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ತುಂಬ ಸಿಂಪಲ್ ಆಗಿ ಮಾಡ್ಕೋಬೋದು, ಆರೋಗ್ಯಕರವಾದಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಅಕ್ಕಿನ ಉಪಯೋಗಿಸ್ಕೊಂಡು ನಾನಿವತ್ತು ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಹಾಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ಮೊದಲಿಗೆ ನಾನು ಸ್ಟವ್ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ 1 ಕಪ್ನಷ್ಟು ಅಕ್ಕಿನ ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ನಾವು ಯಾವ ಅಕ್ಕಿನ ಮನೆಯಲ್ಲಿ ಉಪಯೋಗಿಸ್ಕೋತೀವಿ ಅನ್ನ ಮಾಡೋದಕ್ಕೆಲ್ಲ, ಇದೇ ಅಕ್ಕಿನ ನಾನು ತಗೊಂಡಿದ್ದೀನಿ. ಈ ಅಕ್ಕಿ ಚೆನ್ನಾಗಿ ಹುರ್ಕೋಬೇಕು. ಯಾವ ಥರ ಅಂದರೆ ಬಣ್ಣ ಚೇಂಜ್ ಆಗಬೇಕು ಅಕ್ಕಿ, ಅಷ್ಟು ಚೆನ್ನಾಗಿ ನಾವು ಅಕ್ಕಿನ ಹುರ್ಕೋಬೇಕು. ನಮ್ಮ ಕಡೆ ಹೇಳ್ತೀವಿ ದುಂಡು ಹುರ್ಕೋಬೇಕು ಅಂತ, ಅಂದರೆ ಅಕ್ಕಿ ಎಲ್ಲ ಗಮ್ ಅನ್ಬೇಕು. ಆ ರೀತಿಯಾಗಿ ನಾವು ಕೈ ಬಿಡದೆ ಈ ರೀತಿ ತಿರುಗಿಸ್ಕೊಂಡು ಅಕ್ಕಿನ ಹುರ್ಕೋಬೇಕು. ಅಕ್ಕಿ ಯಾವ ಥರ ಹುರ್ಕೋತೀವಿ ಅಂತ ತೋರಿಸ್ತೀನಿ ನೋಡಿ. ಯಾವ ರೀತಿ ಬಣ್ಣ ಚೇಂಜ್ ಆಗ್ತಾ ಇದೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿಯಾಗಿ ನಾವು ಅಕ್ಕಿನ ಹುರ್ಕೋಬೇಕು. ಅಕ್ಕಿ ಚೆನ್ನಾಗಿ ಹುರಿದಾದ್ಮೇಲೆ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಅಕ್ಕಿನ ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ಈಗ ಸ್ಟವ್ ಆಫ್ ಮಾಡ್ಕೋತೀನಿ. ಚೆನ್ನಾಗಿ ಅಕ್ಕಿ ರೆಡಿಯಾಗಿದೆ ನನಗೆ. ಅಕ್ಕಿ ಚೆನ್ನಾಗಿ ರೆಡಿ ಆದಮೇಲೆ ನಾವು ಸ್ಟವ್ ಆಫ್ ಮಾಡಿಕೊಂಡು ಅಕ್ಕಿನ ಇವಾಗ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಒಂದು 5 ನಿಮಿಷ ಸಾಕು, ತಣ್ಣಗಾಗೋಗ್ಬಿಡುತ್ತೆ. ಇವಾಗ ಕುಕ್ಕರ್ ಇಟ್ಕೊಂಡು ಒಗ್ಗರಣೆಗೆ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಂಬಿಡೋಣ. ಕುಕ್ಕರ್ ಬಿಸಿ ಆಗ್ತದಾಗೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಕುಕ್ಕರ್ಗೆ ಸೇರಿಸ್ಕೊಂಡು, ಎಣ್ಣೆ ಬಿಸಿ ಆದ ನಂತರ ನಾವಿಲ್ಲಿ ಸ್ವಲ್ಪ ಸಾಸಿವೆನ ಹಾಕೊಳ್ಳೋಣ. ಸಾಸಿವೆ ಚಟಪಟ ಅಂತ ಸಿಡಿತಿರ್ಬೇಕಾದ್ರೆ ಇವಾಗ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. 1/4 ಟೀ ಸ್ಪೂನ್ ಅಷ್ಟು ಜೀರಿಗೆ ಮತ್ತೆ ಸ್ವಲ್ಪ ಹಸಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮತ್ತೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಉದ್ದಕ್ಕೆ ಹಾಕೊಂಡಿದ್ದೀನಿ. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತದಾಗೆ ನಾನಿಲ್ಲಿ ಒಂದು 7ರಿಂದ 8 ಹಸಿ ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ ಕೂಡ ಫ್ರೈ ಆಗ್ತಾ ಇದೆ. ಇವಾಗ ನಾನು ತರಕಾರಿಗಳನ್ನ ಹಾಕೋತೀನಿ. 1 ಕಪ್ನಷ್ಟು ಹಸಿ ಹುರುಳಿಕಾಯಿ ಕಟ್ ಮಾಡಿರುವಂಥದ್ದು, ಮತ್ತೆ ಒಂದು ಗೆಡ್ಡೆಕೋಸನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಮತ್ತೆ ಒಂದು ಕ್ಯಾರೆಟ್ನು ಕೂಡ ನಾನಿಲ್ಲಿ ತೊಳೆದು ಕಟ್ ಮಾಡಿ ಹಾಕೊಂಡಿದ್ದೀನಿ. ಇದಿಷ್ಟನ್ನು ಹಾಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಹುರುಳಿಕಾಯಿ ಮತ್ತೆ ಕ್ಯಾರೆಟ್ ಸ್ವಲ್ಪ ಬೆಂದ ನಂತರ ನಾವು ಇಲ್ಲಿ ಅವರೆಬೇಳೆನ ಸೇರಿಸ್ಕೋಬೇಕು. ಅವರೆಬೇಳೆ ಮೊದಲೇ ಸೇರಿಸೋದು ಬೇಡ, ಬೇಗ ಬೆಂದೋಗ್ಬಿಡುತ್ತೆ ಅವರೆಬೇಳೆ. ಇವಾಗ 1 ಕಪ್ನಷ್ಟು ಅವರೆಬೇಳೆ ಕೂಡ ಸೇರಿಸ್ಕೊಂಡಿದ್ದೀನಿ. ಇದ್ಕಿದ ಅವರೆಬೇಳೆ ಅಂತ ಹೇಳ್ತೀವಿ ನೋಡಿ, ಇದು ಇದ್ಕಿದ ಬೇಳೆನ ಸೇರಿಸ್ಕೊಂಡಿದ್ದೀನಿ. ನೀವು ಕಾಳು ಇಸ್ಕಕ್ಕೆಲ್ಲ ಅಂದರೆ ಇದ್ಕಿದ ಬೇಳೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಟೈಮ್ ಇಲ್ಲ ಅಂದರೆ ಉಂಡೆ ಕಾಳು ಅಂದರೆ ನಾವು ಸಿಪ್ಪೆ ತೆಗೆದೇ ಇರುವಂಥ ಅವರೆಕಾಳನ್ನ ಕೂಡ ಹಾಕೋಬೋದು. ಇವಾಗ ಅವರೆಬೇಳೆನೂ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಉಪ್ಪನ್ನ ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಇಲ್ಲಿ ಸೇರಿಸ್ಬಿಡೋಣ, ತರಕಾರಿ ಬೇಗ ಸಾಫ್ಟ್ ಆಗುತ್ತೆ. ಇವಾಗ ಉಪ್ಪೆಲ್ಲ ಹಾಕೋದ್ಮೇಲೆ ಒಂದ್ಸರಿ ಚೆನ್ನಾಗಿ ಒಗ್ಗರಣೆಯಲ್ಲಿ ಹುರ್ಕೊಂಡು ತರಕಾರಿನೆಲ್ಲ ಇವಾಗ ನಾವು ಇದಕ್ಕೆ ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿರುವಂಥದ್ದನ್ನು ಹಾಕೊಂಡಿದ್ದೀನಿ. ಒಂದು ಟೊಮೆಟೊ ಹಾಕೊಂಡಿದ್ದೀನಿ, ಅದು ಕೂಡ ಸ್ವಲ್ಪ ಸಾಫ್ಟ್ ಆಗಲಿ, ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ. ಇವಾಗ 1 ಕಪ್ ಅಕ್ಕಿಗೆ ನಾನು 3 ಕಪ್ನಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಯಾವ ಕಪ್ ಅಳತೆನಲ್ಲಿ ನಾನು ಅಕ್ಕಿನ ತಗೊಂಡಿದ್ದೀನಿ ಅದೇ ಕಪ್ನಲ್ಲಿ ನಾನು 3 ಕಪ್ನಷ್ಟು ನೀರನ್ನು ಹಾಕೊಂಡಿದ್ದೀನಿ. ನೀರು ಸೇರಿಸಾದ್ಮೇಲೆ ನಾವು ಇದನ್ನ ಚೆನ್ನಾಗಿ ಬೇಯೋದಕ್ಕೆ ಇಟ್ಬಿಡೋಣ. ಬೇಕಂದ್ರೆ ನೀವು ಕುಕ್ಕರ್ ವಿಷಲ್ ಹಾಕಿ ಬರ್ಸ್ಕೋಬೋದು, ಇಲ್ಲ ಅಂದರೆ ಹಾಗೆ ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೋದು. ನಾನು ಹಾಗೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ತಣ್ಣಗಾಗಿರುವಂಥ ಅಕ್ಕಿ ಏನು ಒಂದು ಕಪ್ ತಗೊಂಡಿದೆ, ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ರವೆಗಿಂತ ಸ್ವಲ್ಪ ಸಣ್ಣಗಿದ್ರೂ ಪರವಾಗಿಲ್ಲ, ಇಲ್ಲ ರವೆ ಥರ ಆದ್ರೂ ತೊಂದರೆ ಇಲ್ಲ. ಈಗ ಅಕ್ಕಿ ನುಚ್ಚು ರೆಡಿಯಾಗಿದೆ ನಮಗೆ. ಈಗ ಹುರಿದಿರೋ ಅಕ್ಕಿ ಆಗಿರೋದ್ರಿಂದ ಉಪ್ಪಿಟ್ಟು ತುಂಬಾನೇ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಚೆನ್ನಾಗಿ ಬೇಯ್ತಾ ಇದೆ ಕಾಳು ಮತ್ತೆ ತರಕಾರಿ ಎಲ್ಲ, ತೋರಿಸ್ತೀನಿ ನೋಡಿ. ಇವಾಗ ಬೆಂದಿದೆ. ಇವಾಗ ಏನ್ ಮಾಡೋಣ, ನಾವು ಏನ್ ಅಕ್ಕಿ ತರಿ ರೆಡಿ ಮಾಡಿ ಇಟ್ಕೊಂಡಿದೀವಿ ಅಕ್ಕಿನ ಪೌಡ್ರು, ಇದನ್ನ ಹಾಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಇವಾಗ ಅಕ್ಕಿ ನುಚ್ಚನ್ನ ನಾನು ಇವಾಗ ಹಾಕೋತಾ ಇದ್ದೀನಿ. ಕುಕ್ಕರ್ಗೆ ಅಕ್ಕಿ ನುಚ್ಚನ್ನ ಹಾಕೊಂಡು ಚೆನ್ನಾಗಿ ಕೈ ಬಿಡದೆ ತಿರುಗಿಸ್ಕೊಳ್ಳೋಣ. ಏನು ಗಂಟಾಗಲ್ಲ, ಆದ್ರೂ ಚೆನ್ನಾಗಿ ತಿರುಗಿಸ್ಕೋಬೇಕು. ಈ ರೀತಿ ತಿರುಗಿಸಾದ್ಮೇಲೆ ಒಂದು ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರು ಆಗುತ್ತೆ, ಇಲ್ಲ ನೀವು ಕುಕ್ಕರ್ ಮುಚ್ಚಳ ಮುಚ್ಚಿ ವಿಷಲ್ ಬರೋಕೆ ಮುಂಚೆನೆ ತೆಗಿಬೋದು. ಇವಾಗ ನೋಡಿ, ಮುಚ್ಚಳ ಮುಚ್ಚಿ ಇಷ್ಟೊತ್ತು ಒಂದು 3 ನಿಮಿಷ ಇಟ್ಟಿದ್ದೆ. ಇವಾಗ ಉಪ್ಪಿಟ್ಟು ನಮಗೆ ರೆಡಿ ಆಯಿತು. ಅಕ್ಕಿ ತರಿಯಿಂದ ಮಾಡಿರೋದು ಅಂತಾನೆ ಅನ್ಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಖಾರ ಇನ್ನೂ ಏನಾದರೂ ಬೇಕಂತ ಅನ್ಸಿದ್ರೆ ಪೆಪ್ಪರ್ ಪೌಡ್ರನ್ನ ಹಾಕೊಳ್ಳಿ, ಕಾಳು ಮೆಣಸು ಪೌಡ್ರು ಕೂಡ ಹಾಕೋಬೋದು. ನಾನು ಹಸಿಮೆಣಸಿನ್ಕಾಯಿನೇ ಜಾಸ್ತಿ ಹಾಕೊಂಡಿದ್ದೀನಿ ಇಲ್ಲಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿದ್ರೆ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಅದು ಈ ಚಳಿಗಾಲಕ್ಕಲ್ವಾ, ಅದರಿಂದ ಅವರೆಕಾಳಿಂದ ನಾವು ಅಕ್ಕಿ ಉಪಯೋಗಿಸ್ಕೊಂಡು ಇಷ್ಟು ಚೆನ್ನಾಗಿ ಉಪ್ಪಿಟ್ಟು ಮಾಡ್ಬೋದು ಅಂತಾನೆ ಅನ್ಸಿಲ್ಲ. ನೀವು ಯಾವತ್ತಾದ್ರೂ ತಿಂದಿದ್ರೆ ಒಂದು ಹಾಗೆ ಕಮೆಂಟ್ ಮಾಡಿ, ತಿಂದಿಲ್ಲ ಅಂದರೆ ಈ ರೀತಿ ಒಂದ್ಸಲಿ ಮಾಡ್ಕೊಂಡು ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಈಸಿ ರೆಸಿಪಿಗಳನ್ನ ನಾನು, ಹೆಲ್ದಿ ರೆಸಿಪಿಗಳನ್ನ ಈ ಚಾನಲ್ನಲ್ಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. Thank you for watching. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬಾ ಧನ್ಯವಾದಗಳು. Thank you, thank you, thank you.